ಕೇಂದ್ರ ಗೃಹ ಸಚಿವ ಅಮಿತ್ ಷಾ ರವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ ಸಂಪುಟದಿಂದ ಅವರನ್ನ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಅವನ ಹಟ್ಟಹಾಸಕ್ಕೆ, ಅವನ ದುರಹಂಕಾರಕ್ಕೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ನೀಡಿರುವ ಹೇಳಿಕೆಗೆ ಖಂಡನೆ. ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರ ರಾಜೀನಾಮೆಗೆ ಆಗ್ರಹಿಸಿದ ಮೇಲೂರು ಮಂಜುನಾಥ್. ಶಿಡ್ಲಘಟ್ಟ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಷಾ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ್ ರವರು ಅಮಿತ್ ಷಾ ಅವರ ರಾಜೀನಾಮೆಗೆ ಆಗ್ರಹಿಸಿದರು. ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಾರ್ಲಿಮೆಂಟ್ ಭವನದಲ್ಲಿ ಗೃಹ ಸಚಿವ ಅಮಿತ್ ಷಾ ಅವರು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಅವರ ಹೆಸರು ಹೇಳುವ ಬದಲು ದೇವರ ಹೆಸರು ಹೇಳಿದ್ರೆ ಪುಣ್ಯ ಸಿಕ್ತಿತ್ತು ಅಂತ ತುಚ್ಛವಾಗಿ ಮಾತನಾಡಿರೋದು ಖಂಡನೀಯ. ಅಮಿತ್ ಷಾ ಅವರ ಮಾತು ಈ ದೇಶದ ಹತ್ತಾರು ಕೋಟಿ ಅಂಬೇಡ್ಕರ್ ಅನುಯಾಯಿಗಳ ಮನಸ್ಸಿಗೆ ನೋವಾಗಿದೆ. ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರವಾಗಿರಬಹುದು, ಬೇಜವಾಬ್ದಾರಿತನದಿಂದ ಮಾತನಾಡಬಾರದು. ಅಮಿತ್ ಷಾ ಅವರು ಈ ದೇಶದ ಗೃಹ ಮಂತ್ರಿಗಳಾಗಿದ್ದು ಅವರ ಮಾತು ಇಡೀ ಪ್ರಪಂಚ ಆಲಿಸ್ತದೆ. ಆದರೆ ಅವರು ಬಹಳ ಬೇಜವಾಬ್ದಾರಿತನ ಮತ್ತು ತುಚ್ಛವಾಗಿ ಮಾತನಾಡಿರೋದು ಖಂಡನೀಯ. ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಅಮಿತ್ ಷಾ ಅವರು ಗೃಹ ಮಂತ್ರಿಗಳಾಗಿ ಅವರ ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆ. ಮೌಢ್ಯ ಆಗಿರಬಹುದು ಅಥವಾ ಯಾವುದೇ ಧರ್ಮವನ್ನು ಎತ್ತುಕಟ್ಟುವಂತಹ ಪ್ರವೃತ್ತಿ ದೇಶದಲ್ಲಿ ನಡೀತಾ ಇದೆ. ಇದು ಜಾತ್ಯತೀತ ರಾಷ್ಟ್ರವಾಗಿರೋದ್ರಿಂದ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಅವರದ್ದೇ ಆದ ಪರಂಪರೆಯಲ್ಲಿ ಈ ದೇಶದಲ್ಲಿ ಶಾಂತಿಯುತವಾಗಿ ಬದುಕುತ್ತಿದ್ದಾರೆ. ಇಂತಹ ತುಚ್ಛವಾದ ಹೇಳಿಕೆಗಳಿಂದ ಜನರ ಭಾವನೆಗಳಿಗೆ ಧಕ್ಕೆಯಾಗುವಂತೆ ಮಾತನಾಡಿದಾಗ ಇಡೀ ಜನರಲ್ಲಿ ಆತಂಕ ಮೂಡುತ್ತದೆ. ಗೃಹ ಸಚಿವ ಅಮಿತ್ ಷಾ ಅವರ ಇತಿಹಾಸ ಗಮನಿಸಿದಾಗ ಅಮಿತ್ ಷಾ ಕ್ರಿಮಿನಲ್ ಪ್ರಕರಣ ಹಿನ್ನೆಲೆಯುಳ್ಳ ವ್ಯಕ್ತಿಯಾಗಿದ್ದು ಇವರನ್ನ ಗಡೀಪಾರು ಸಹ ಮಾಡಲಾಗಿತ್ತು. ಕೂಡಲೇ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗೃಹ ಸಚಿವ ಅಮಿತ್ ಷಾ ಅವರಿಂದ ರಾಜೀನಾಮೆ ಪಡೆದುಕೊಳ್ಳುವ ಮೂಲಕ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಂಡಂಘಟ್ಟ ತಿರುಮಲೇಶ್, ಹಿತ್ತಲಹಳ್ಳಿ ದೇವರಾಜ್, ಬೈರಸಂದ್ರ ದೇವರಾಜ್, ದೇವರಮಳ್ಳೂರು ಸೊಣ್ಣಪ್ಪ, ಹೊಸಪೇಟೆ ಮುನಿ ಆಂಜಿನಪ್ಪ, ಎಣ್ಣಂಗೂರು ಸುಬ್ರಹ್ಮಣಿ, ತೊಟ್ಲಿಗಾನಹಳ್ಳಿ ದೇವಪ್ಪ, ಕೆ ಮುತುಕದಹಳ್ಳಿ ನಾರಾಯಣಸ್ವಾಮಿ, ಹೇಮಾರ್ಲಹಳ್ಳಿ ಮುನಿಯಪ್ಪ, ತಿಪ್ಪೇನಹಳ್ಳಿ ನವೀನ್, ಬೈರಗಾನಹಳ್ಳಿ ಕೃಷ್ಣಯ್ಯ, ನಾರಾಯಣಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಪಾರ್ಲಿಮೆಂಟ್ ಭವನದಲ್ಲಿ ಈ ದೇಶದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಮಾತನಾಡ್ತಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಇವರು ಹೆಸರು ಯಾಕೆ ಪ್ರಸ್ತಾಪ ಮಾಡ್ತೀರಿ, ಬೇರೆ ದೇವರ ಹೆಸರು ಪ್ರಸ್ತಾಪ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ, ಮುಕ್ತಿ ಸಿಗ್ತೈತೆ ಅಂತ ಅನ್ನೋ ಒಂದು ಮಾತನ್ನ ಇವತ್ತು ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ. ಇವರ ಮಾತು ಈ ದೇಶದ ಹತ್ತಾರು ಕೋಟಿ ಜನ ಏನಿದ್ದಾರೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನ ಆಗಿದೆ ಮತ್ತು ಮನಸ್ಸಿಗೆ ನೋವಾಗಿದೆ. ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವುದೇ ಸರ್ಕಾರ ಆಗಿರ್ಬೋದು, ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುವವರು ಬಹಳ ಜವಾಬ್ದಾರಿಯಾಗಿ ಮಾತಾಡಬೇಕು. ಯಾಕಂದ್ರೆ ಅವರು ಒಬ್ಬರು ಮಾತಾಡಿದಾಗ ಇಡೀ ದೇಶ ಮಾತಾಡ್ತೈತೆ ಅನ್ನೋ ಒಂದು ಭಾಸ ಆತೈತೆ. ಇವತ್ತು ಅಮಿತ್ ಶಾ ಅವರು ಈ ದೇಶದ ಒಬ್ಬ ಗೃಹ ಮಂತ್ರಿಗಳು. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದೆ. ಕಾರಣ ಒಂದು, ಜವಾಬ್ದಾರಿಯಾಗಿ ಮಾತನಾಡುವಾಗ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಯಾರ ಬಗ್ಗೆ ನಾನು ಚರ್ಚೆಗೆ ಅವಕಾಶ ಇದೆ ಅನ್ನೋ ಒಂದು ಇದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡು ಜವಾಬ್ದಾರಿಯಾಗಿ ಮಾತಾಡಬೇಕು. ಇವತ್ತು ಸಂವಿಧಾನದ ಅಡಿಯಲ್ಲಿ ಇವತ್ತು ಅಮಿತ್ ಶಾ ಮತ್ತು ಅವರ ಸರ್ಕಾರ ಕೆಲಸ ಮಾಡ್ತಾ ಇದೆ. ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಅಡಿಯಲ್ಲಿ ಇವತ್ತು ಅವರು ಗೃಹಮಂತ್ರಿಗಳಾಗಿದ್ದಾರೆ. ಅದನ್ನು ಅವರು ಮರ್ತೋಗಿದ್ದಾರೆ. ಇವತ್ತು ಮೌಢ್ಯ ಆಗಿರ್ಬೋದು ಮತ್ತು ಯಾವುದೋ ಧರ್ಮನ ಎತ್ತಿಕಟ್ಟುವಂತಹ ಒಂದು ಪ್ರವೃತ್ತಿ ಇವತ್ತು ಈ ದೇಶದಲ್ಲಿ ನಡೀತಾ ಐತೆ. ಇದು ಬಹಳ ದುರಂತ ಇದು. ಯಾಕಂದ್ರೆ ಇಲ್ಲಿ ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಅನೇಕ ಇವತ್ತು ಅವ್ರದೇ ಆದಂತಹ ಒಂದು ಪರಂಪರೆಯಲ್ಲಿ ಈ ದೇಶ ಇವತ್ತು ಸಮಾಧಾನವಾಗಿ ಇವತ್ತು ಕೆಲಸ ಮಾಡ್ತಾ ಐತೆ, ಸಮಾಧಾನವಾಗಿ ಬದುಕ್ತಾ ಇದ್ದಾರೆ. ಇವತ್ತು ಇಂಥ ಹೇಳಿಕೆಗಳಿಂದ ಇವತ್ತು ಜನರ ಭಾವನೆಗಳಿಗೆ ಧಕ್ಕೆ ಆಗೋ ತರ ಮಾತಾಡಿದಾಗ ಇಡೀ ಜನರಲ್ಲಿ ಒಂದು ಆತಂಕ ಮೂಡ್ತೈತೆ, ಈ ದೇಶ ಎಲ್ಲಿ ಹೋಗ್ತಾ ಐತೆ, ಏನ್ ಮಾಡ್ತಾ ಐತೆ ಅಂತ. ಈ ಅಮಿತ್ ಶಾ ಅನ್ನೋರು ಮೊದಲು ಇವ್ರ ಇತಿಹಾಸ ನೋಡಿದಾಗ ಇವರು ಗಡಿಪಾರಾಗಿದ್ದರು. ಇವರು ಒಂದು ಕ್ರಿಮಿನಲ್ ಕೇಸಲ್ಲಿ ಮತ್ತು ಮರ್ಡರ್ ಕೇಸಲ್ಲಿ ಸಿಕ್ಕಿ ಇವರು ಗಡಿಪಾರು ಮಾಡಿದ್ರು. ಇಂಥವರು ಈ ದೇಶದ ಒಬ್ಬ ಗೃಹಮಂತ್ರಿಗಳಾಗಿರೋದು ಈ ದೇಶಕ್ಕೆ ಅವಮಾನ. ಅದರಿಂದ ತಕ್ಷಣ ಇವತ್ತು ನರೇಂದ್ರ ಮೋದಿ ಅವರು ಏನ್ ಮಾಡಬೇಕು, ಇವತ್ತು ಅವ್ರನ್ನ ರಾಜೀನಾಮೆ ಪಡಿಬೇಕು ಮತ್ತು ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು. ಅಂಬೇಡ್ಕರ್ ಅವರು ಸಂವಿಧಾನದಿಂದ ಇವತ್ತು ನಾನು ಪ್ರಧಾನಮಂತ್ರಿಗಳಾಗಿದ್ದೀನಿ, ಇವತ್ತು ಅಂಬೇಡ್ಕರ್ ಏನಾದರೂ ಹುಟ್ಲಿಲ್ಲ ಅಂತಂದ್ರೆ ನಾನು ಚಹಾ ಮಾರಬೇಕಾಗಿತ್ತು, ಅವರ ಒಂದು ಇದರಿಂದ ನಾನು ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ರು ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಅಂಬೇಡ್ಕರ್ಗೆ ಅವ್ರು ಏನಾದ್ರೂ ಗೌರವ ಕೊಡೋದಾದ್ರೆ, ಅವರ ಬರೆದಂತಹ ಸಂವಿಧಾನಕ್ಕೆ ಒಂದು ಧಕ್ಕೆ ಆಗದಾಗೆ ಗೌರವ ಇರೋದಾದ್ರೆ ಇವತ್ತು ಸಂಪುಟದಿಂದ ಅಮಿತ್ ಶಾ ಅವರನ್ನ ವಜಾ ಮಾಡಬೇಕು. ನೂರಾರು ಹತ್ತಾರು ಕೋಟಿ ಜನರ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ತುಂಬಾ ನೋವಾಗಿದೆ ಮತ್ತು ಈ ದೇಶ ಇವತ್ತು ಇದೇ ರೀತಿ ಮುಂದುವರೆದ್ರೆ ಇಲ್ಲಿ ರಕ್ತ ಕ್ರಾಂತಿ ಆಗೋದ್ರಲ್ಲಿ ಸಂದೇಹ ಇಲ್ಲ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ಬುಡಮೇಲಾತೈತೆ. ಅದರಿಂದ ಎಲ್ಲರೂ ಇವತ್ತು ಈ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.